ಈ ಕತೆ ಉತ್ತರಾಖಂಡಲ್ಲಿರುವ ಒಂದು ಕಾಡಲ್ಲಿ ನಡೆದ ಕತೆ. ಅಲ್ಲಿ ಅಳಿಲು ಕುಟುಂಬ ಜೀವಿಸ್ತಿತ್ತು. ಅವರು ಎಲ್ಲರಿಗೂ ತುಂಬಾ ಸಹಾಯ ಮಾಡ್ತಿದ್ರು. ಅವ್ರ ಕುಟುಂಬ ಅಂದ್ರೆ ಬೇರೆ ಜಂತುಗಳಿಗೆಲ್ಲ ತುಂಬಾನೇ ಇಷ್ಟ. ಎಲ್ಲಾ ಜಂತುಗಳಿಗೆ ಯಾವಾಗ ಏನ್ ಕಷ್ಟ ಬಂದ್ರೂ ಅವ್ರೆಲ್ಲಾರು ಇವ್ರನ್ನೇ ಬಂದು ಕೇಳ್ತಿದ್ರು. ಈ ಒಂದು ಕಾರಣದಿಂದ ಅದೇ ಕಾಡಲ್ಲಿ ಅವ್ರಿಗೆ ಶತ್ರುಗಳು ಕೂಡ ಇದ್ದಾರೆ. ಒಂದಿನ ಚಿಕ್ಕ ಅಳಿಲು ಅವ್ರ ಅಪ್ಪ ಅಮ್ಮ ಹತ್ರ ಹೀಗನ್ನುತ್ತೆ, ಅಮ್ಮ, ನಿಮ್ಮನ್ನ ನಾನೊಂದು ಪ್ರಶ್ನೆ ಕೇಳ್ಬೋದಾ? ಕೇಳು ಮಗಳೇ, ಏನು ನಿನ್ನ ಪ್ರಶ್ನೆ? ಅದು ಏನೂ ಇಲ್ಲ, ನೀವೆಲ್ಲಾರ್ಗೂ ಸಹಾಯ ಮಾಡ್ತೀರಲ್ವಾ? ಆ ಸಹಾಯ ನೀವು ಯಾವಾಗಿಂದ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ? ಮತ್ತೆ ಯಾಕೆ ಹಿಂಗ್ ಸಹಾಯ ಮಾಡ್ತಿದ್ದೀರಾ? <laughs> ಮಗಳೇ, ಅದಕ್ಕೆ ನಿಮ್ಮಪ್ಪಂದು ಒಂದ್ ದೊಡ್ಡ ಕತೆನೇ ಇದೆ. ಹೌದಾ ಅಮ್ಮ? ಹಾಗಾದ್ರೆ ನಾನ್ ಬೇಗ ಕತೆ ಹೇಳಮ್ಮ. ಮಗು, ಇದು ತುಂಬಾ ವರ್ಷದ ಮುಂಚೆ ನಡೆದಿದ್ ಕತೆ. ಅಪ್ಪ ಎಲ್ಲೋ ಹೋಗಿ ಮನೆಗೆ ರಿಟರ್ನ್ ಬರ್ತಿದ್ರು. ಆಗ ಕತ್ಲಲ್ಲಿ ಅಪ್ಪನ ಕಾಲು ಕಲ್ಲಿಗೆ ಹತ್ತು ಮುರಿದೋಯ್ತು. ಆಗ ಅಪ್ಪನಿಗೆ ಮನೆವರ್ಗೂನು ನಡಿಯಕ್ಕಾಗಲ್ಲ. ಹೌದಾ ಅಮ್ಮ? ಆಮೇಲೆ ಏನಾಯ್ತಮ್ಮ? ಆಮೇಲೆ ಅಪ್ಪ ಸಹಾಯಕ್ಕೋಸ್ಕರ ಎಲ್ಲಾರ್ನೂ ಕರೀತಾರೆ. ಆದ್ರೆ ಎಲ್ಲಾರು ನೋಡಿ ನೋಡ್ದಿದ್ದಂಗ್ ಹೋಗ್ಬಿಟ್ರು. ಅಪ್ಪ ನೋವಿನಿಂದ ತುಂಬಾ ಕಷ್ಟಪಟ್ರು. ಅಷ್ಟೇ, ಅವತ್ತಿಂದ ಅಪ್ಪ ನಿರ್ಧಾರ ಮಾಡ್ಬಿಟ್ರು, ಯಾರು ಸಹಾಯ ಅಂತ ಬಂದ್ರೂ ನಾವು ಖಂಡಿತ ಅವ್ರಿಗೆ ಸಹಾಯ ಮಾಡ್ಲೇಬೇಕು ಅಂತ. ಅಷ್ಟೇ, ಇನ್ಮೇಲೆ ಯಾರನ್ನು ಕಷ್ಟ ಪಡೋದಕ್ಕೆ ನಾವು ಬಿಟ್ಟೇ ಇಲ್ಲ. ಹೌದಮ್ಮ, ನೋಡಿ ಅಮ್ಮ, ಎಷ್ಟು ದುಷ್ಟರಿದ್ದಾರೆ ಅಂತ. ಪಾಪ ನೋವಲ್ಲಿ ನರ್ಲಾಡ್ತಿರೋ ಅವ್ರಿಗೆ ಸಹಾಯ ಮಾಡಿಲ್ಲ ಅಂದ್ರೆ ಅವ್ರು ಯಾಕಮ್ಮ ಇದಾರೆ? ಹೌದು ಮಗು, ಈಗ ಎಲ್ಲಾರು ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಬೇರೆ ಯಾರ ಕಷ್ಟನೂ ಬೇಕಾಗಿಲ್ಲ, ಎಲ್ಲ ತುಂಬಾ ನೀಚವಾಗಿದ್ದಾರೆ. ಅವ್ರ್ಗ್ ನಾವ್ ಸಹಾಯ ಮಾಡ್ತಿದೀವಿ ಅಂತ ಅವ್ರು ನಮ್ಮನ್ನ ಪ್ರೀತಿಸ್ತಿದ್ದಾರೆ. ಅದು ಅಲ್ದೆ ಅಪ್ಪ ಅನಾಥೆ ಮಕ್ಕಳನ್ನ ಕೂಡ ಕರ್ಕೊಂಬಂದು ಚೆನ್ನಾಗ್ ನೋಡ್ಕೋತಿದ್ದಾರೆ. ಅವ್ರ ಹೆತ್ತ ಮಕ್ಕಳ ತರ ನೋಡ್ಕೋತಿದ್ದಾರೆ. ಅಮ್ಮ, ಇದು ತುಂಬಾ ಒಳ್ಳೆ ವಿಷಯ ಅಲ್ವಾ? ಪಾಪ ಮಕ್ಕಳು ತಂದೆ ತಾಯಿ ಇಲ್ದೆ ಏನ್ ಮಾಡ್ತಾರೆ ಅಮ್ಮ? ಅವ್ರಿಗೆ ಅಪ್ಪ ಅಮ್ಮ ಸಿಗ್ದಂಗಾಯ್ತು. ಅದು ಮಾತ್ರ ಅಲ್ದೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವು ಏನ್ ಮಾಡುತ್ತೆ ಅಮ್ಮ? ಯಾವ್ದಾದ್ರೂ ಜಂತುಗಳು ಆಹಾರವಾಗಿ ಬದಲಾಯಿಸ್ಕೊಳ್ಳುತ್ತೆ. ಹೌದು ಮಗುವೆ, ನೀನು ದೊಡ್ಡವಳಾದ್ಮೇಲೆ ಎಲ್ಲಾರ್ಗೂ ಹಿಂಗೆ ಸಹಾಯ ಮಾಡ್ಬೇಕು. ಅರ್ಥ ಆಯ್ತಾ? ಒಂದಿನ ಕಾಡಲ್ಲಿ ಬಾತುಕೋಳಿಗಳತ್ರ ತಿನ್ನಕ್ಕೆ ಆಹಾರ ಖಾಲಿಯಾಗಿರುತ್ತೆ. ಆಗ ಅವು ಚಿಲ್ಬುಲಿ ಅಳಿಲು ಮನೆಗೆ ಬರುತ್ತೆ. ಚಿಲ್ಬುಲಿ ಅಳಿಲು ಅವರಮ್ಮ, ನಮ್ಗೆ ತುಂಬಾ ಹಶುವಾಗ್ತಾ ಇದೆ. ನಮ್ಮತ್ರ ತಿನ್ನೋದಕ್ಕೆ ಆಹಾರ ಇಲ್ಲ. ಆಹಾರ ಹುಡ್ಕೊಂಡು ಹೋಗೋಣ ಅಂದ್ರೂ ನಮ್ಗೆ ಆರೋಗ್ಯ ಸರಿ ಇಲ್ಲ. ನಮ್ಗೇನಾದ್ರೂ ಸ್ವಲ್ಪ ಆಹಾರ ನೀವು ಕೊಡ್ತೀರಾ? ಆಗ ಚಿಲ್ಬುಲಿ ಅಳಿಲು ಅವರ ಅಮ್ಮ, ಹಾ ಗಿಲಿಗಿಲಿ ಬಾತುಕೋಳಿ, ಖಚಿತವಾಗ್ಲೂ ನಿಂಗ್ ಸಹಾಯ ಮಾಡ್ತೀವಿ.
ಬಾತುಕೋಳಿಗಳು ಆಹಾರ ತಗೊಂಡು ತುಂಬಾ ಸಂತೋಷವಾಗಿ ಹೋಗುತ್ತೆ. ಮತ್ತೆ ಅದೇ ಕಾಡಲ್ಲಿ ಒಳ್ಳೆ ಜಂತುಗಳ ಜೊತೇನು ಕೆಟ್ಟ ಜಂತುಗಳು ಇರುತ್ತೆ. ಅವ್ರಿಗೆ ಅಳಿಲು ಕುಟುಂಬನ ಕಂಡ್ರೇನೆ ಆಗೋದಿಲ್ಲ. ಒಂದು ನಾಟಿ, ಇನ್ನೊಂದು ಟಿಕ್ಲಿ. ಇವರು ಬಾತು ಮತ್ತೆ ನವಿಲು. ಇಬ್ಬರಿಗೂ ಚಿಲ್ಬುಲ್ ಅವ್ರ ಕುಟುಂಬ ನೋಡಿದ್ರೇನೆ ಇಷ್ಟನೇ ಆಗೋದಿಲ್ಲ. ಇಬ್ರು ಸೇರಿ ಒಂದ್ ಐಡಿಯಾ ಹಾಕ್ತಾರೆ. ಅಕ್ಕ, ಈ ಚುಲ್ಬುಲಿ ಅಳಿಲು ಅವ್ರ ಕುಟುಂಬ ಇದೆ ಅಲ್ವಾ, ನಂಗೆ ಇಷ್ಟನೇ ಇಲ್ಲ ಅಕ್ಕ. ಯಾವಾಗ್ಲೂ ಎಲ್ಲರಿಗೂ ಸಹಾಯ ಮಾಡಿ ಎಲ್ಲರೂ ಅವ್ರನ್ನ ಇಷ್ಟಪಡ್ತಾರೆ. ನಾನೊಂದು ನವಿಲು, ಯಾರಿಗೂ ನನ್ ಕಂಡ್ರೆ ಇಷ್ಟನೇ ಇಲ್ಲ. ನೀನು ಸರಿಯಾಗೇ ಹೇಳ್ದೆ, ನಾವಿಬ್ರು ಸೇರಿ ಅವ್ರನ್ನೇನಾದ್ರೂ ಮಾಡ್ಬೇಕು. ಒಂದಿನ ಚಿಲ್ಬುಲಿ ಅಳಿಲು ಕಾಡ್ ಸುತ್ತಕೊಂಬರಕ್ಕೆ ಹೋಗುತ್ತೆ. ಅಪ್ಪ ಅಮ್ಮ ಮನೇಲೇ ಇರ್ತಾರೆ. ಆಗ ನಾಟಿ ಬೆಕ್ಕು ಮತ್ತು ನಾಟ್ಲಿ ನವಿಲು ಇಬ್ಬರನ್ನು ಸಾಯಿಸ್ಬೇಕು ಅಂತ ನೋಡುತ್ತೆ. ಒಂದು ಅಪ್ಪನ ಹಿಡ್ಕೊಳ್ಳುತ್ತೆ, ಇನ್ನೊಂದು ತಾಯಿನ ಹಿಡ್ಕೊಳ್ಳುತ್ತೆ. ಇಬ್ರು ಕೆಳಗಡೆ ಬೀಳ್ತಾರೆ ಮತ್ತೆ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಚಿಲ್ಬುಲಿ ಅಳಿಲು ಮನೆಗ್ ಬಂದಿದ ತಕ್ಷಣ ಅಪ್ಪ ಅಮ್ಮನ ಪರಿಸ್ಥಿತಿ ನೋಡಿ ಇಬ್ಬರನ್ನ ಎಬ್ಸ್ಬೇಕು ಅಂತ ಟ್ರೈ ಮಾಡುತ್ತೆ. ಅಪ್ಪ ಅಮ್ಮ, ನಿಮ್ಗೇನಾಯ್ತು? ನಾನು ಹೋಗೋವಾಗ ನೀವು ಚೆನ್ನಾಗೇ ಇದ್ರಲ್ವಾ? ಈಗ ಏನಾಯ್ತು ನಿಮ್ಗೆ? ಈ ಕಾಡಲ್ಲಿ ನೀವಂದ್ರೆ ಇಷ್ಟ ಆಗಿರೋರು ತುಂಬಾ ಜನ ಇದ್ದಾರೆ. ಆಗ ನೀವ್ ಯಾಕೆ ಹಿಂಗ್ ಪರಿಸ್ಥಿತಿಯಲ್ಲಿದ್ದೀರಾ? ನಿಮ್ಮನ್ ಯಾರು ಹೊಡಿತಾರೆ? ಚಿಲ್ಬುಲಿ ಪಾಪ ತುಂಬಾ ಅಳುತ್ತೆ. ಅವರು ಸತ್ತೋಗಿದ್ದಾರೆ ಅಂತ ವಿಷಯ ತಿಳಿದ ತಕ್ಷಣ ಕಾಡಲ್ಲಿರುವ ಎಲ್ಲಾ ಜಂತುಗಳು ಚಿಲ್ಬುಲಿನ ಸಮಾಧಾನ ಮಾಡಕ್ಕೆ ಅಂತ ಬರ್ತವೆ. ಬೋನು ಪಕ್ಷಿ, ಕಾಲು ಕಾಗೆ, ನಟ್ಕಟ್ ಕೋತಿ. ಚಿಲ್ಬುಲಿ, ಹೆಂಗಾಯ್ತಿದೆಲ್ಲ? ನಮ್ಮ ಕಾಡಿನ ಅಳಿಲು ಸಮಾಜಕ್ಕೆ ಸೇರಿದ ನಮ್ಮ ರಾಜ ರಾಣಿನ ಯಾರು ಸಾಯಿಸಿದ್ದು? ಅಯ್ಯೋ ನನ್ನ ಮಗುವೆ, ನೀನು ಅನಾಥೆಯಾಗಿ ನಿಂತ್ಕೊಂಡೆ ಅಲ್ವಮ್ಮ? ಬೋನಿ ಪಕ್ಷಿ ಹೀಗಂತ ಹೇಳಿ ಅಳುತ್ತೆ. ಆಗ ನಟ್ಕಟ್ ಕೋತಿ ಹೀಗನ್ನುತ್ತೆ.
ನಂಗನ್ಸುತ್ತೆ ಇದು ನಾಟಿ ಬೆಕ್ಕು ಮತ್ತೆ ಟಿಕ್ಲಿ ನವಿಲಿನ ಕೆಲ್ಸ. ಅವರಿಬ್ರು ಮಾತ್ರ ಇಡೀ ಕಾಡಲ್ಲಿ ಅವರ ವಿರುದ್ಧ ನಿಂತಿದ್ದು. ಆಗ ಅವರೇ ಇವ್ರನ್ ಕೊಂದಿರ್ಬೇಕು.
ಹಾ, ನಡೀರಿ, ನಾವೆಲ್ಲ ಸೇರಿ ಅವರಿಗೆ ಪಾಠ ಕಲ್ಸೋಣ.
ಮತ್ತೆ ಕಾಡಲ್ಲಿ ಅವರಿಬ್ಬರನ್ನು ಹುಡ್ಕೋದಕ್ಕಂತ ಹೋಗ್ತಾರೆ. ಅವರಿಬ್ರು ಒಂದು ಗುಹೆಯಲ್ಲಿ ಹೋಗಿ ಬಚ್ಚಿಕೊಂಡಿರ್ತಾರೆ. ಟಿಂಕ್ಲಿಗೆ ಮತ್ತೆ ನಾಟಿಗೆ ಜಂತುಗಳನ್ನೆಲ್ಲ ಅವ್ರನ್ನ ಹುಡ್ಕೊಂಡ್ ಬರ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಟಿಂಕ್ಲಿ ನವಿಲು, ಅವರೆಲ್ಲರಿಗೂ ನಾವ್ ಮಾಡಿರುವ ಕೆಲ್ಸ ಗೊತ್ತಾಗ್ಬಿಟ್ಟಿದೆ. ನಾವಿಬ್ರು ಸೇರಿ ಚುಲ್ಬುಲಿ ಅವ್ರ ಅಪ್ಪ ಅಮ್ಮನ ಸಾಯಿಸಿದೀವಿ ಅಂತ ಕಾಡಲ್ಲಿರುವ ಜಂತುಗಳಿಗೆ ಗೊತ್ತಾಗಿದೆ. ಹಾ, ಕರೆಕ್ಟೇ ಬೇಕು. ನಾವಿಲ್ಲಿಂದ ಬೇರೆ ಕಾಡ್ಗೋಗ್ಬಿಡೋಣ.
ಇಬ್ರು ಅಲ್ಲಿಂದ ತಪ್ಸ್ಕೊಂಡ್ ಹೋಗಕ್ಕೆ ಟ್ರೈ ಮಾಡ್ತಾರೆ. ಅಷ್ಟ್ರೊಳಗಡೆ ಜಂತುಗಳೆಲ್ಲ ಬೇಗ ಬಂದು ಅವ್ರಿಬ್ಬರನ್ನ ಅಲ್ಲಿಂದ ಹೋಗ್ದಂಗ್ ಮಾಡ್ಬಿಡುತ್ತೆ.
ಕಾಲು, ನೀನ್ ಇವರನ್ನ ಕುಕ್ಕಿ ಕುಕ್ಕಿ ಕುಕ್ಕಿನೇ ಕೊಂದ್ಬಿಡು.
ಮತ್ತೆ ಜಂತುಗಳೆಲ್ಲ ಅವ್ರನ್ನ ಒಡೆಯೋದಕ್ಕಂತ ಹೋಗುತ್ತೆ. ಆಗ ಚಿಲ್ಬುಲಿ ಅಳಿಲಿಗೆ ಇದು ಕರೆಕ್ಟ್ ಅಲ್ಲ ಅಂತ ಅನ್ಸಿ ಅದನ್ನ ನಿಲ್ಸುತ್ತೆ. ಬೇಡ, ನಾನ್ ಇವ್ರನ್ನ ಸಾಯಿಸಿ ಅಪ್ಪ ಅಮ್ಮ ಸಾವಿಗೆ ಸೇಡ್ ತೀರ್ಸ್ಕೋಬೇಕು ಅಂತ ಅನ್ಕೋತಿಲ್ಲ. ನನ್ನ ಅಪ್ಪ ಅಮ್ಮ ನನಗೆ ಒಳ್ಳೆ ವಿಷಯನ ಮಾತ್ರ ಹೇಳ್ಕೊಟ್ಟಿದ್ದಾರೆ. ಇವ್ರು ಕೆಟ್ಟ ಕೆಲ್ಸ ಮಾಡಿದಾರೆ ಅಂತ ನಾನು ಮಾಡಿದ್ರೆ ಆಗ ಇವ್ರಿಗೂ ನನ್ಗೂ ವ್ಯತ್ಯಾಸ ಏನಿರುತ್ತೆ ಹೇಳಿ? ನಮ್ಮನ್ನ ಕ್ಷಮಿಸು ಚಿಲ್ಬುಲಿ, ನಾವು ನಿಮ್ಮ ಅಪ್ಪ ಅಮ್ಮನ್ನ ಸಾಯಿಸಿ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ವಿ. ಹಾ, ನಮ್ಮನ್ ಕೂಡ ಕ್ಷಮಿಸು. ಅವ್ರನ್ನ ನೋಡಿದ್ರೆ ನಮ್ಗೆ ಹೊಟ್ಟೆ ಕಿಚ್ಚು, ಯಾಕಂದ್ರೆ ಕಾಡಲ್ಲಿರೋ ಜಂತುಗಳೆಲ್ಲ ಅವ್ರನ್ನೇ ಪ್ರೀತಿಸ್ತಿದ್ರು ಅಂತ. ಅದ್ ನಂಗೆ ಇಷ್ಟಾನೇ ಇಲ್ಲ, ಅದಕ್ಕೆ ಕೋಪದಲ್ಲಿ ಹೋಗಿ ಹಿಂಗ್ ಮಾಡ್ಬಿಟ್ವಿ. ಮತ್ತೆ ಚಿಲ್ಬುಲಿ ಅವ್ರನ್ನ ಕ್ಷಮಿಸುತ್ತೆ. ಅದು ಅನಾಥೆಯಾಗಿ ನಿಂತ್ಕೋತು. ಆದ್ರೆ ಅಪ್ಪ ಅಮ್ಮ ಹೇಳ್ಕೊಟ್ಟಿರುವ ಮಾತು ನೆನಪಿತ್ತು. ಅದು ಬೋನಿ ಪಕ್ಷಿ ಜೊತೆನೇ ಇರ್ತಿತ್ತು. ಬೋನಿ ಪಕ್ಷಿ ಅದನ್ನ ತುಂಬಾ ಚೆನ್ನಾಗ್ ನೋಡ್ಕೋತಿತ್ತು. ಚಿಲ್ಬುಲಿ ಅಳಿಲು ಕೂಡ ಅಪ್ಪ ಅಮ್ಮ ತರನೇ ಎಲ್ಲಾರ್ಗೂ ಸಹಾಯ ಮಾಡ್ತಿತ್ತು. ಈ ಕಥೆಯಿಂದ ನಾವೇನ್ ಕಲ್ತ್ಕೊಂಡಿದೀವಂದ್ರೆ, ಕೆಟ್ಟವ್ರಿಗೆ ಕೆಟ್ಟದ್ ಮಾಡ್ಬೇಕು ಅಂತ ಅನ್ಕೋಬಾರ್ದು. ಅವ್ರಿಗೆ ಪಾಠ ಹೇಳ್ಕೊಡೋದಕ್ಕೆ ತುಂಬಾ ದಾರಿ ಇದೆ. ಒಂದ್ ವೇಳೆ ಕೆಟ್ಟವ್ರಿಗೆ ನಾವು ಕೆಟ್ಟದ್ ಮಾಡಿದ್ರೆ ನಮ್ಗೂ ಅವ್ರಿಗೂ ಏನ್ ವ್ಯತ್ಯಾಸ ಇರುತ್ತೆ? ಅಷ್ಟೇ. ಈ ವಿಷಯನ ನಾವು ಚೆನ್ನಾಗ್ ಅರ್ಥ ಮಾಡ್ಕೊಂಡ್ ಬದುಕ್ಬೇಕು.